ವಿಶ್ವದ ಇತಿಹಾಸ ಪುಟವನ್ನ ನಾವು ಒಂದಿಷ್ಟು ತಿರುವಿ ನೋಡಿದಾಗ ಭಾರತಕ್ಕಿರ್ತಕ್ಕಂಥ ಗೌರವ, ಭಾರತಕ್ಕಿರ್ತಕ್ಕಂಥ ಇತಿಹಾಸ ಬಹುತೇಕ ಇನ್ನೊಂದು ದೇಶಕ್ಕೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದನ್ನು ನಾವು ಅತ್ಯಂತ ಹೆಮ್ಮೆದಿಂದ ಹೇಳ್ಬೇಕು. ಎಲ್ಲಾ ದೇಶದ ಇತಿಹಾಸದ ದೇಶಗಳ ಹೆಸರನ್ನು ತೆಗೆದು ನೋಡ್ರಿ, ನಮ್ ದೇಶಕ್ಕಿರ್ತಕ್ಕಂಥ ವಾತ್ಸಲ್ಯದ ಮಾತೃ ಅಂತಕ್ಕಂಥ ಶಬ್ದದ ಮಹತ್ವ, ಅದಕ್ಕೆ ಈ ದೇಶಕ್ಕೆ ಭಾರತ ಮಾತೆ ಅಂತ ಕರೀತಾರೆ. ಅಂತ ಭಾರತ ಮಾತೆಯ ಮಡಿಲಲ್ಲಿ ಕೋಟ್ಯಾನು ಕೋಟಿ ಯುಗ ಪುರುಷರು, ಅವತಾರ ಪುರುಷರು, ಅಗಣಿತ ಘನಮಹಿಮೆ ನಿಗಮಕ್ಕ ಸಿಲುಕರಾರದಂತ ಅವತಾರ ಪುರುಷಗಳು ಈ ತಾಯಿ ಮಡಿಲೊಳಗ ಜನ್ಮ ತಾಳಿರತಕ್ಕಂಥವ್ರು. ಅವರೆಲ್ಲ ನಮಗೆ ಕಲಿಸಿ ಕೊಟ್ಟಿರ್ತಕ್ಕಂಥದ್ದು ಒಂದು ಪಾಠ ಏನು ಅಂತ ಕೇಳಿದ್ರ, ಅವರೆಲ್ಲ ನಮಗೆ ನಿತ್ಯನೂ ಕೂಡ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಪಾಠ ಏನು ಅಂತ ಕೇಳಿದ್ರ, ಸಾರ್ಥಕ ಬದುಕಿನ ದಾರಿ ಯಾವುದು. ಬಹಳ ಲಕ್ಷ ಕೊಟ್ಟು ಕೇಳ್ರಿ, ಬಹಳ ಸುಂದರವಾಗಿರ್ತಕ್ಕಂಥ. ಮಾನವ ನಿನ್ನ ಹೆಜ್ಜೆಯ ಗುರುತನ್ನು ಬಿಟ್ಟು ಹೋಗು ಅಂತ ತಿಳ್ಕೊಂಡು ಸಂದೇಶವನ್ನು ಕೊಡ್ತಾರೆ. ನಡಿಗೆಯಿಂದಲ್ಲ, ಹೆಜ್ಜೆಯ ಗುರುತನ್ನ ನಡಿಗೆಯಿಂದಲ್ಲ, ನಡತೆಯಿಂದ ಬಿಟ್ಟು ಹೋಗಬೇಕಾಗಿರ್ತಕ್ಕಂಥದ್ದು ನಿನ್ನ ಕರ್ತವ್ಯ ಅಂತಕ್ಕಂಥದ್ದು ಮರಿಬಾರ್ದು. ಸ್ವಾಮಿ ಇದ್ದವನು ಸ್ವಾಮಿ ಕರ್ತವ್ಯ ಮರಿಬಾರ್ದು, ರಾಜಕಾರಣಿ ರಾಜಕಾರಣಿ ಕರ್ತವ್ಯವನ್ನು ಮರಿಬಾರ್ದು, ರೈತ ರೈತನ ಕರ್ತವ್ಯವನ್ನು ಮರಿಬಾರ್ದು. ಅದಕ್ಕ ಈ ಕರ್ತವ್ಯ ಅಂತಕ್ಕಂಥದ್ದು ಏನದಲ್ಲ, ಇದಕ್ಕೆ ಪುಣ್ಯಾತ್ಮರೇ ಕೃಷ್ಣ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಇದಕ್ಕೆ ನಿಷ್ಕಾಮ ಕರ್ಮ ಅಂತ ಕರೀತಾರೆ, ಸುಕರ್ಮ ಅಂತ ಕರೀತಾರೆ. ಕರ್ಮ ಮಾಡುವುದು ಅಷ್ಟೇ ನಿನ್ ಕೆಲಸ, ಫಲವನ್ನು ಬಯಸುದಲ್ಲ. ಕರ್ಮ ಮಾಡುವುದಷ್ಟೇ ನಿನ್ ಕೆಲಸ, ಫಲವನ್ನು ಬಯಸುವುದಲ್ಲ. ಅಂತ ಪುಣ್ಯಾತ್ಮರೇ, ಇವತ್ತು ನಾವೆಲ್ಲ ಇತಿಹಾಸದ ಕಡೆ ಒಂದಿಷ್ಟು ಮೆಲುಕು ಹಾಕಿದಾಗ ಶ್ರೀಶೈಲಕ್ಕೆ ಯಾತ್ರೆ ಹೋಗ್ತಕ್ಕಂಥ ಕತೆ ಭಾಗ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ. ನೀವ್ ಎಲ್ಲಿಗೆ ಹೋಗ್ತಾ ಇದ್ದೀರಿ, ಎಲ್ಲಿಗೆ ಪಯಣವನ್ನ ಸಾಗಿಸ್ತಾ ಇದ್ದೀರಿ ಅಂತ ತಿಳ್ಕೊಂಡು ಒಬ್ಬ ಮುಗ್ಧ ಒಬ್ಬ ಮುಗ್ಧ ಜೀವಿ ಕೇಳಿದಾಗ, ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ನಿನಗೂ ಒಂದು ಲಿಂಗನ್ ತಂದು ಕೊಡ್ತೀವಿ, ಲಿಂಗ ತಂದು ಕೊಡ್ತಾರೋ ಅಂತಕ್ಕಂಥ ಒಂದೇ ಒಂದು ಮಾತಿನಲ್ಲಿ ಆತ ವಿಶ್ವಾಸ ಇಟ್ಟ, ನಂಬಿಕೆ ಇಟ್ಟ, ಶ್ರದ್ಧೆ ಇಟ್ಟ. ಅದಕ್ಕೆ ನಮ್ಮ ಪುಣ್ಯಾತ್ಮರು ಹೇಳ್ಯಾರ, ಸ್ವರ್ಗದ ಬಾಗಿಲ ತೆರಿಲಿಕ್ಕೆ ಕೀಲಿ ಯಾವುದು ಅಂತ ಕೇಳ್ತಾರೆ. ಸ್ವರ್ಗದ ಬಾಗಲ ತೆಗಿಲ ಕೀಲಿ ಯಾವುದು? ಅದಕ್ಕೆ ಶ್ರದ್ಧೆ ಅಂತ ಕರೆದಾರ, ವಿಶ್ವಾಸ ಅಂತ ಕರೆದಾರ. ಎಲ್ಲಿ ವಿಶ್ವಾಸ ಅದ, ಎಲ್ಲಿ ಶ್ರದ್ಧೆ ಅದ, ಶ್ರದ್ಧೆ ಮ್ಯಾಲ ಜಗತ್ತ ನಡೆದದ, ಶ್ರದ್ಧೆ ಮ್ಯಾಲ ಜಗತ್ತ ನಡೆದ. ಗುಡಿ ಕಟ್ಟಿದೀವಿ, ನಾಳೆ ಗುಡಿ ಒಳಗೆ ಮಲ್ಲಯ್ಯ ಪ್ರವೇಶ ಮಾಡ್ತಾನಂತಕ್ಕಂಥ ವಿಶ್ವಾಸದಿಂದ, ಶ್ರದ್ಧಾದಿಂದ ಈ ಕಾರ್ಯಕ್ರಮ ಆರಂಭಗೊಂಡದ ಬಂಧುಗಳೇ. ಮತ್ತು ಶ್ರದ್ಧೆ ಇರ್ಲಿಲ್ಲ ಅಂದ್ರೆ ನಮ್ಮಲ್ಲಿ ಕಾರ್ಯ ನಡಿಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಅದಕ್ಕೆ ನಿಜಗುಣರು ಬರೀತಾರ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಅನುಪಮವಾಗಿರತಕ್ಕಂಥ, ಅಚಲವಾಗಿರತಕ್ಕಂಥ, ಅಚಲ ಅಂತ ಕೇಳಿದ್ರ ಬಹುತೇಕ ಇದನ್ನೇ ಬಸವಣ್ಣ ಬರಿತಾನ, ಭಕ್ತಿ ಎಂಬುದು ಮಾಡಬಾರದು, ಭಕ್ತಿ ಎಂಬುದನ್ನ ಮಾಡಬಾರದು, ಹೋಗುತ್ತ ಬರುತ್ತ ಕರವತ್ತದಂತೆ ಕೊರೆಯುತ್ತದೆ ಅಂತ ಹೇಳ್ತಾರೆ. ಹೌದಲ್ಲ? ಅಕಸ್ಮಾತ್ ಅದೇ ಶಿವಪ್ಪ ಸಿರಿಯಾಳ ಶೆಟ್ಟಿ ಮನೆಗೆ ಬಂದು ನಿನ್ನ ಮಗನ ತಲಿ ತೆಗೆದು ಕುಟ್ಟಿ ಚಟ್ನಿ ಮಾಡಿ ಉಣಸುತ್ತ ಅವಾಗ ಹೆಂಗ ಕೇಳಿದ್ರ ಹಂಗ ನಮಗಿಲ್ಲಿ ಬಂದು ನಾಳೆ ಶ್ರೀಶೈಲ ಮಲ್ಲಪ್ಪ ಕೇಳಿದಂದ್ರ ಗತಿ ಏನಾಕತ್ತಿರ ನಮ್ಮದ? ಕೊಡ್ತೀರಿ? ಆ ಮಲ್ಲಪ್ಪನ ದಿಕ್ಕಿಗೆ ನಮಸ್ಕಾರ ಅಂತೀರಿ. ಅದಕ್ಕೆ ಬಂಧುಗಳು ಒಬ್ಬ ಮಾನುಭಾವ ಬರೀತಾನ, ಬಹಳ ಸುಂದರವಾಗಿ ಬರೀತಾರ. ಮೀರಾ ಏನ್ ಮಾಡಿದ್ರು? ರಾಜ್ಯ ಮನೆತನದಲ್ಲಿ ಇರ್ತಕ್ಕಂಥ ಆ ಸದಾವಕಾಲ ಪುಣ್ಯಾತ್ಮರ ಅರಸೊತ್ತಿಗೆ ಸುಪ್ಪತ್ತಿಗೆ ಮೇಲೆ ಆರಾಮದ ಜೀವನ ಕಳಿಬೋದಾಗಿತ್ತು. ಆದ್ರೂ ಕೂಡ ಕೃಷ್ಣನ ಹುಚ್ಚತ್ತಿ ಬಿಡುತ್ತದ, ಕೃಷ್ಣನ ಹುಚ್ಚತ್ತಿ ಬಿಡುತ್ತದ. ಆ ಮಲ್ಲಮ್ಮಗೂ ಕೂಡ ಪುಣ್ಯಾತ್ಮರೇ ಮನಿಯೊಳಗೆ ಹೇಳ್ಕೊಂಡು ಕೇಳ್ಕೊಂಡು ಹೋಗಿದ್ರೆ ಆಕಿದು ಕೂಡ ಆನಂದದ ಜೀವನ ಆಗಬಹುದಾಗಿತ್ತು. ಕಷ್ಟ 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 ಬರ್ಬೇಕಂತೀರ ಬ್ಯಾಡ ಅಂತೀರಿ? ಕಷ್ಟ ಬೇಕನ್ನೋರು ಎಷ್ಟು ಮಂದಿ ಇದ್ರಿ ಕೈ ಎತ್ತರಿ, ಬ್ಯಾಡ ಅನ್ನೋರು ಯಾರ್ಯಾರಿದ್ರಿ ಗೊತ್ತರಿ? ಆ ಒಬ್ಬಕ್ಕೆ ಅಜ್ಜಿ ಒಬ್ಬಕ್ಕೆ ಕಷ್ಟ ಬೇಕತ್ತಳು. ನಾಳೆ ಮಲ್ಲಯ್ಯ ಹೇಳೋದು, ಈ ಮಂದಿಗೆ ಒಟ್ಟ ಕಷ್ಟ ಕೊಟ್ಟು ಬಿಡಪ್ಪ ಅಂತ. ಒಪ್ತೀರಿ? ಕಷ್ಟ ಬರ್ಬೇಕು. ಎಷ್ಟು ಕಷ್ಟ ನಮಗ ಬರ್ತದ ಅಷ್ಟು ಭಗವಂತ ನಮ್ಮ ಸಮೀಪಕ್ಕೆ ಬರ್ತಾನಂತ ಬಂಧುಗಳು, ಸಮೀಪಕ್ಕೆ ಬರ್ತಾನ. ನೀ ಎಷ್ಟು ಕಾಡ್ತಿ ಕಾಡವ, ಕಾಡಿದಷ್ಟು ಎನಗ ಪಾಡವ ಅಂತ ಬರೀತ. ಕಾಡ್ಬೇಕು. ಕಾಡಲಿಕ್ಕೆ ಏನು ಅಂತ ಕೇಳಿದ್ರ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ಪುಣ್ಯಾತ್ಮರು ಒಂದಿಷ್ಟು ಧರ್ಮ ಅಂತಕ್ಕಂಥದ್ದು ಮಾತು ಬಂದಾಗ ಪಾಂಡವರು ನೆನಪಿಗೆ ಬಂದ್ಬಿಡ್ತಾರ, ಪಾಂಡವರ ನೆನಪಿಗೆ ಬಂದ್ಬಿಡ್ತಾರ. ಯಾಕಂದ್ರ ಅಂತಾದ ಪುಣ್ಯಾತ್ಮರ ಆವತ್ತಿನ ದಿನಮಾನದಲ್ಲಿ ಈ ಒಂದು ಯುದ್ಧ ರಂಗದಲ್ಲಿ ಅಥವಾ ಬಿಲ್ಲು ವಿದ್ಯೆಯಲ್ಲಿ ಪಾರಂಗತನಾಗಿರ್ತಕ್ಕಂಥ ಅರ್ಜುನನ ಒಂದು ಪ್ರಸಂಗ ಬರ್ತದ ಬಂಧುಗಳೇ. ಎಂಥ ಪ್ರಸಂಗ ತಕ್ಕಂದ್ರೆ ಎಲ್ಲವೂ ಸೋತು, ಎಲ್ಲರೂ ಸೋತು ವನವೇಶಕ್ಕೆ ಹೋಗ್ಯಾರ. ಕೃಷ್ಣ ಭಗವಂತ ಆಲೋಚನೆ ಮಾಡ್ತಾನ, ನಾನೊಂದಿಷ್ಟು ನನ್ನ ಬಳಗಕ್ಕೆ ಭೇಟಿ ಆಗ್ಬೇಕು, ಆ ಭಕ್ತಿ ಪರವಾಗಿರ್ತಕ್ಕಂಥ ಜನರಿಗೆ ಭೇಟಿ ಆಗ್ಬೇಕು. ನಕುಲ ಸಹದೇವ ಅರ್ಜುನ ಭೀಮಗ್ ಭೇಟಿ ಆದ, ಧರ್ಮಗ್ ಭೇಟಿ ಆದ, ಕೊನೆಗೆ ಕುಂತಿಗೆ ಭೇಟಿ ಆಗ್ಲಿಕ್ಕೂ ಬರ್ತಾನ. ನೋಡಿ ಪರಮಾತ್ಮ ಹೇಳ್ತಾನ, ಕೃಷ್ಣ ಭಗವಂತ, ಈ ನಿಮ್ಮ ಕಷ್ಟವನ್ನು ನೋಡಿ, ನೀವು ವಾಸಿಸ್ತಕ್ಕಂಥ ದಿನಗಳನ್ನು ಕಳೀತಕ್ಕಂಥ ಸ್ಥಿತಿಯನ್ನು ನೋಡಿ ನನ್ನ ಹೃದಯದಲ್ಲಿ ಒಂದಿಷ್ಟು ನೋವಿನ ವಾಸನೆ ಬರ್ತಾ ಇದೆ, ದುಃಖ ಆಗ್ತದ ನನಗೆ. ಅವಾಗ ತಾಯಿ ಹೇಳ್ತಾಳೆ ಕುಂತಿ, ಯಾಕಪ್ಪ ನಿನಗ್ಯಾಕೆ ದುಃಖ ಆಗ್ತದ?
ನೀನಿರದ ಸಂತೋಷ ನಮಗ ಬೇಕಾಗಿಲ್ಲ, ನೀನಿರದ ಸುಖ ನಮಗ ಬೇಕಾಗಿಲ್ಲ, ನೀನಿದ್ದ ಕಷ್ಟವೇ ಸದಾವ ಕಾಲ ನಮಗ ಬೇಕು. ಕಷ್ಟ ಇತ್ತು ಅಂದ್ರೆ ನೀ ನಮ್ಮ ಜೊತೆ ಇರ್ತಿ, ನೀ ಒಪ್ಪ ಇದ್ದೆ ಅಂದ್ರೆ ನಮಗೆ ಜಗತ್ತಿನ ಗೊಡವೆ ನಮಗೆ ಯಾಕೆ ಬೇಕು ಅಂತಕ್ಕಂಥ ಮಾತನ್ನು ಬರಿ ಬರೀತಾರೆ. ಅದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಪುಣ್ಯಾತ್ಮರು ಎಂತ ಕಷ್ಟ ಕೊಟ್ಟಿದ್ರು ಕೂಡ ಹೆಂಗ ಸ್ವೀಕಾರ ಮಾಡಿದ್ರು ಅಂತ ಕೇಳಿದ್ರ, ಮಲ್ಲಿನಾಥ ನೀ ಕೊಟ್ಟ ಎನಗ ಉಡುಗೊರೆ ತಿಳ್ಕೊಂಡು ಉಡಿವಡ್ಡಿ ಬೇಡ್ಕೊಂಡು ಆ ಕಾಯಕದಲ್ಲಿ ಪ್ರವೃತ್ತರಾಗ್ತಾರ ಪ್ರವೃತ್ತರಾಗ್ತಾರ. ಅದಕ್ಕೆ ಗುಡಿಗಳನ್ನ ಕಟ್ಟುದು ಯಾಕ ಅಂತ ಕೇಳಿದ್ರು. ಬಂಧುಗಳು, ನಾವೆಲ್ಲ ಆಲೋಚನೆ ಮಾಡಿ. ಇವತ್ತು ನಮ್ಮ ಮನಸ್ಸುಗಳು ಒಡೆದು ಒಡೆದು ಛಿದ್ರ ಛಿದ್ರ ಆಗ್ಲಿಕ್ಕತ್ತಾವ, ಛಿದ್ರ ಆಗ್ಲಿಕ್ಕತ್ತಾವ. ದೇವರನ್ನು ಪಾಲ ಮಾಡ್ಲಿಕ್ಕತ್ತಿದ್ವಿ ನಾವು, ಯುಗ ಪುರುಷರನ್ನು ಪಾಲ ಮಾಡ್ಲಕ್ಕ ಅವ್ರಿಗೊಂದು ಸೀಮೆಗಳನ್ನು ಹಾಕ್ತಾ ಇದ್ದೀವಿ. ಯುಗ ಪುರುಷರ ಸೀಮೆಗಳ, ಆ ಯುಗ ಪುರುಷರು ಯಾರಿಗೆ ಪುಣ್ಯಾತ್ಮರು ಈ ಧರ್ಮದ ಸಲುವಾಗಿ ಬಡದಾಡ್ಲಿಲ್ಲ, ಆ ಧರ್ಮದ ಸಲುವಾಗಿ ಬಡದಾಡ್ಲಿಲ್ಲ. ಯುಗ ಪುರುಷರು ಯಾತಕ್ಕಾಗಿ ಬಡಿದಾಡಿದ್ರು ಅಂತ ಕೇಳಿದ್ರು, ಮಾನವ ಸಂಕುಲಕ್ಕೆ ಶಾಂತಿಯ ಸಂದೇಶವನ್ನು ಸಾರುವ ಸಲುವಾಗಿ ಆ ಪುಣ್ಯಾತ್ಮರೇ ಧರ್ಮದ ತಳಹದಿ ಮೇಲೆ ಮನುಷ್ಯ ಬದುಕಬೇಕಂತಕ್ಕಂಥದ್ದು. ಸಕಲರಿಗೆ ಕೂಡ ಪುಣ್ಯಾತ್ಮರೇ ಮಾದೇವನನ್ನು ದರ್ಶನ ಮಾಡಿಕೊಂಡಿರ್ತಕ್ಕಂಥ ಮಾನುಭಾವರು ಯುಗ ಪುರುಷರಾಗಿ ಹೋಗಿರ್ತಕ್ಕಂಥವ್ರು. ಇವರದು ಹೆಜ್ಜೆ ಗುರುತು ಹೆಂಗ್ ಉಳದತಿ ಅಂತ ಕೇಳಿದ್ರೆ, ನಡಿಗೆಯಿಂದ ಉಳಿದಿಲ್ಲ, ನಡತೆಯಿಂದ ಉಳಿಸಿಕೊಂಡು ಆದ್ರು, ನಡತೆಯಿಂದ ಉಳಿಸಿಕೊಂಡು. ಹಿಂದೆ ಇತಿಹಾಸ ದೂರ ಹೋಗೋದು ಬ್ಯಾಡ. ನಾವು ನಾವ್ಯಾರು ಇವತ್ತು ಬಸವಣ್ಣವ್ರನ್ನ ನೋಡಿಲ್ಲ, ಸ್ವಾಮಿ ವಿವೇಕಾನಂದರು ನೋಡಿಲ್ಲ, ಅರವಿಂದ ಮಹರ್ಷಿಗಳನ್ನ ನೋಡಿಲ್ಲ, ಶಿವಯೋಗಿಗಳನ್ನು ನೋಡಿಲ್ಲ. ನಾವು ಇವತ್ತು ಅವರೆಲ್ಲರನ್ನ ನೋಡಿರ್ತಕ್ಕಂಥವ್ರು, ನುಡಿದಂತೆ ನಡೆದಿರತಕ್ಕಂಥವ್ರು ಪುಣ್ಯಾತ್ಮರೇ, ವಿಶ್ವವೇ ನನ್ನ ಮನೆ ಅಂತಕ್ಕಂಥದ್ದು ಪ್ರಕೃತಿ ಸಹಿತ ಅವರಿಗೆ ಎತ್ತಿ ತೋರಿಸಿರ್ತಕ್ಕಂಥ ಕಾರ್ಯವನ್ನು ಇವತ್ತಿನ ದಿನಮಾನದಲ್ಲಿ ನುಡಿದಂತ ನಡೆದಿರ್ತಕ್ಕಂಥ ಸಂತ ಅವರೇ ಪುಣ್ಯಾತ್ಮರ. ಶತಮಾನದ ಸಂತರು, ನಡೆದಾಡುವ ದೇವರು, ದಾನ ಯೋಗಿಗಳಂತ ಜನ ಇವತ್ತಿಗೂ ಕೂಡ ಕೊಂಡಾಡ್ತಾರೆ. ಜನ ಅಳ್ತದ, ಅಕ್ಷರ ಇಲ್ಲ ಅವ್ರ ಬದ್ದಲು ಬರೀಲಿಕ್ಕೆ, ನಮ್ಮಲ್ಲಿ ಅಕ್ಷರ ಇಲ್ಲ ವರ್ಣನೆ ಮಾಡ್ಲಿಕ್ಕೆ ಪುಣ್ಯಾತ್ಮರೇ. ಶಬ್ದಕ್ಕ ನಿಲುಕದ, ಆ ಮಾತಿಗೆ ನಿಲುಕದ, ಶಬ್ದಕ್ಕ ಸಿಲುಕದ. ಅದಕ್ಕ ಅವ್ರು ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಜನರಿಗೆ ಒಳ್ಳೆ ಮಾರ್ಗವನ್ನ ಹೇಳಿಕೊಟ್ರು, ಸುಮಾರ್ಗವನ್ನ ತೋರಿಸಿಕೊಟ್ರು, ಸುಕರ್ಮದಲ್ಲಿ ತಮ್ಮ ಮನಸ್ಸನ್ನ. ಅದಕ್ಕೆ ಪುಣ್ಯಾತ್ಮರ ಕರ್ಮವನ್ನು ಮಾಡು. ಯಾರೋ ಕೇಳಿದ್ರು, ಬುದ್ಧಿ ನಿಮ್ ಪ್ರವಚನಕ್ಕೆ ದಿವಸ ಇಪ್ಪತ್ತು ಸಾವಿರ ಜನ ಸೇರ್ತಾರೆ, ಮೇಲ್ಪಟ್ಟ ಜನ ಸೇರ್ತಾರೆ, ಎಷ್ಟು ಜನ ಬದಲಾಗೈತಿ ಅಂತ ಕೇಳಿ. ಅವಾಗ ಬುದ್ಧಿಜರು ಹೇಳುತ್ತ, ನನ್ನ ಕರ್ತವ್ಯ ಏನು ಅಂತ ಕೇಳಿದ್ರೆ ಕರ್ಮವನ್ನು ಮಾಡುದು. ಯಾವ ಕರ್ಮ? ಒಳ್ಳೆ ಕರ್ಮವನ್ನು ಮಾಡುದು. ಕರ್ಮ ತೇರ ಚ ಕಿಸ್ಮತ್ ತೇರ ದಾಸಿ ನೇತ ತೇರ ಸಾಪ್ ಗರ್ಮೇ ಮತ್ತೊರ ಕಾಸಿ ಅಂತಕ್ಕಂಥದ್ದು ಮಾತ ಹೇಳ್ತ. ನಾವೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೊಂಟಿದೀವಿ, ಎಲ್ಲೆಲ್ಲೋ ಜಳಕ ಮಾಡ್ಲಿಕ್ಕೆ ಹೊಂಟಿದೀವಿ. ಖರೆ ಒಳಗಿನ ಭಾಂಡಿ ಸ್ವಚ್ಛ ಮಾಡ್ಲಿಲ್ಲ ಅಂದ್ರ ಹೊರಗಿನ ಭಾಂಡ ತೊಳೆದು ಏನ್ ಮಾಡೋದ್ರಿ? ಅದಕ್ಕೆ ನಾವು ಗುಡಿಗಳನ್ನು ಕಟ್ಟುದು ಎದಕ್ಕ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಹಳ ಮಂದಿ ಎಲ್ಲ ಧಾರಾವಾಹಿಗಳು ನೋಡಿರಿ, ಇವತ್ತೆಲ್ಲ ಈ ಸದ್ಯ ಸೀರಿಯಲ್ ಬಿಟ್ಟು ಬರೋದು ಒಂದು ದೊಡ್ಡ ಸಾಧನೆ ಇವತ್ತಿಗೆ. ಈ ಟೀಮ್ ಧಾರಾವಾಹಿ ನೋಡಿರಿ ನೀವು, ಎಂತ ಧಾರಾವಾಹಿ ತಕ್ಕಿದ್ರೆ ಒಂದು ಮನೆ ಮೂರು ಬಾಗಿಲು ಅಂತ ಇಟ್ಟಾರ ಅದಕ್ಕೆ. ಅದನ್ನ ನೋಡಿ ಹೆಚ್ಚು ಬಾಗಿಲುಗಳು ತಯಾರಾಗ್ಯಾವ. ಅದಕ್ಕೆ ಗುಡಿ ಕಟ್ಟುವುದು ಎದಕ್ಕ ಅಂತ ಕೇಳಿದ್ರೆ, ಅಧ್ಯಾತ್ಮ ನಡೆಸೋದು ಎದಕ್ಕ ಅಂತ ಕೇಳಿದ್ರೆ, ಮೂರು ಬಾಗಿಲನ್ನು ಮುರಿದು ಒಂದು ಬಾಗಿಲನ್ನು ಮಾಡೋ ಸಲುವಾಗಿ ಮಂದಿರಗಳು ಬೇಕಾಗ್ಯಾವ, ಮಹಾತ್ಮರ ಚಿಂತನೆಗಳು ಬೇಕಾಗ್ಯಾವ ಪುಣ್ಯಾತ್ಮರು. ಇದನ್ನು ಬಿಟ್ಟು ಮತ್ತೇನು ಬೇಕಾಗಿಲ್ಲ. ಆ ಇವತ್ತು ನೋಡ್ನು ಮನಸ್ಸುಗಳನ್ನ ಆ ಒಂದಿಷ್ಟು ಮನೆಯೊಳಗೆ ಪುಣ್ಯಾತ್ಮರಿಗೆ ನೆಮ್ಮದಿ ಸಿಗಂಗಿಲ್ಲ, ಶಾಂತಿ ಸಿಗಂಗಿಲ್ಲ. ಶ್ರೀಮಂತ ಶ್ರೀಮಂತ ಅಂತ ಕರಿತೀವಿ ನಾವು ಸರ್. ಯಾರಿಗೆ ಕರಿತೀವ್ರಿ? ನೀವೆಲ್ಲರೂ ಇದ್ದ ರೊಕ್ಕ ಇದ್ದವ್ರು ಸಾವ್ಕಾರ ಅಂತೀವಿ, ಮತ್ತೆ ಇದನ್ ಬಿಟ್ಟು ಹೌದಿಲ್ಲ, ರೊಕ್ಕ ಇದ್ದವ್ ಸಾವ್ಕಾರ ಅಂತ. ಆದರೆ ಒಬ್ಬ ಕವಿ ಬರೀತಾರ, ಸಂಸಾರ ಎಂಬ ಸಾಗರದಲ್ಲಿ ನೆಮ್ಮದಿ ಶಾಂತಿ ಅಂತಕ್ಕಂಥ ಮುತ್ತನ್ನು ಹುಡುಕಿಕೊಂಡು ಯಾವ ಸಾರ್ಥಕ ಜೀವನವನ್ನು ಸಾಗಿಸ್ತಾನ ಅವನ್ ನಿಜವಾಗಿರ್ತಕ್ಕಂಥ ಶ್ರೀಮಂತ ಅಂತ ಕರೀತಾರ, ಶ್ರೀಮಂತ ಅಂತ ಕರೀತಾರ. ಲಕ್ಷ ಇದ್ದಾವ ಕೋಟಿ ಮಾಡ್ಬೇಕು ಅನ್ನೋ ಹುಚ್ಚತ್ತೈತಿ, ಕೋಟಿ ಇದ್ದಾವಾಗ ಅಬ್ಜ ಮಾಡ್ಬೇಕಂತ ಹುಚ್ಚತ್ತೈತಿ. ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದಾವ ಜಡ್ಪಿಗೆ ಹೋಗ್ಬೇಕಂತ ಅವ್ನ್ ತಲೆಯಾಗ ಹತ್ತದ, ಜಡ್ಪಿಗೆ ಹೋದವ ಎಂ ಎಲ್ ಎ ಆಗ್ಬೇಕಂತ ಅವ್ನ್ ತಲೆಯಾಗ ಹತ್ತೈತಿ. ಯಾರಿಗೆ ನೆಮ್ಮದಿ ಐತ್ರಿ? ಇವರು ಕುರ್ಚಿ ಒಂದೊಂದ್ ಅದಾವ, ನಾ ನೀ ನಾನೇ ತಿಳ್ಕೊಂಡು ಹೊಡೆದಾಡ್ಕೊಂತ ಹೋಗ್ತಕ್ಕಂಥ ದಿನ ನಡೆದವು. ಇವತ್ತು ನಾವು ಪುಣ್ಯಾತ್ಮರೇ ಸಾರ್ಥಕ ಬದುಕಿನ ದಾರಿ ಯಾವುದು? ಆ ದಾರಿ ಬೇಕಲ್ಲ, ಆ ದಾರಿಯನ್ನ ಕಂಡುಕೊಳ್ಳೋ ಸಲುವಾಗಿ ಏನ್ ಮಾಡಿರಿ ಅಂತ ಕೇಳಿದ್ರ, ಇವತ್ತಿನ ದಿನಮಾನದಲ್ಲಿ ಹೆಜ್ಜೆ ಗುರುತ ಉಳಿಸಬೇಕಾಗಿತ್ತಂದ್ರ ನಡಿಗೆಯಿಂದ ಎಲ್ಲ ನಡತೆ ಅಂತ ಕೇಳಿದ್ರೆ, ಒಂದು ಭಗವಂತನ ಮಂದಿರವನ್ನ ಕಟ್ಟಿದಾಗ ನೂರಾರು ಜನ ಬಂದು ದರ್ಶನವನ್ನು ಪಡ್ಕೋತಾರ. ಇಲ್ಲಿ ದೇವರ ಅದಾನು ಅಂತಕ್ಕಂಥ ವಿಶ್ವಾಸ ಭರವಸದ ಮೇಲೆ ತಲೆ ಬಾಗಿಸ್ತಾರ. ಆ ತಲೆ ಬಾಗಿಸಿದಾಗ ಪುಣ್ಯಾತ್ಮರ ಕಲ್ಲು ದೇವರಿಗೆ ಕರುಣಾ ಇಟ್ಟು ಕೈ ಮುಗಿದ್ರು ಕೂಡ ಕೃಪೆಯನ್ನು ಮಾಡ್ತಾನಂತ, ಕೃಪೆಯನ್ನು ಮಾಡ. ಅದೇ ಮಲ್ಲೈಗೆ ಹೋಗ್ತಕ್ಕಂಥ ಮಂದಿ, ನೀವು ದಾರ್ಯಾಗ ನಿಂತಿದ ನಿಮ್ಗೆ ಇತಿಹಾಸ ಗೊತ್ತದ. ಈ ಮಳ್ಳ ಮನುಷ್ಯ ದಾರ್ಯಾಗ ನಿಂತಾನ, ಲಿಂಗ ಮಾತ್ರ ಮರೆತು ಬಂದಿದ್ ತಿಳ್ಕೊಂಡು ಬಿದ್ದಿರ್ತಕ್ಕಂಥ ಕುರಿ ಹಿಕ್ಕಿಯನ್ನು ತೆಗೆದುಕೊಂಡು ಪವಾಡದೊಳಗೆ ಸುತ್ತಿ ಇದನ್ನ ಶ್ರದ್ಧೆಯಿಂದ ಇದಕ್ಕೆ ಹಾಲೆರಿಪ್ಪ, ನಿತ್ಯನೂ ಕೂಡ ನಿನ್ನ ಕುರಿ ಹಾಲನ್ನು ಎರಿ ಅಂತ ಕೊಟ್ಟಾರ. ಅವನ್ ಬಿಚ್ಚಿ ಸಹಿತ ನೋಡ್ಲಿಲ್ಲ. ಶ್ರದ್ಧಾವಾನ ಲಭತೆ ಅಂತ ಬರೀತಾರ. ಆ ಎಲ್ಲಿ ಅದಕ್ಕೆ ಪುಣ್ಯಾತ್ಮರೇ ನಂಬಬೇಕತ್ತ, ನಂಬು ನಂಬಲೆ ಮನವೇ ಹಂಬಲಸಿದ್ರು ನಂಬಿಗೆ ಸಂಬನ ರಮಿಗೆ ಅರಮನೆಗೆ ದಾರಿ ಅಂತಕ್ಕಂಥ ಒಲಿಮೆ ಅಂತಕ್ಕಂಥದ್ದು ಬರೀತಾರ. ಆದ್ರೆ ಯಾವುದನ್ನು ನಂಬಬೇಕು ಅಂತಕ್ಕಂಥ ತಿಳ್ಕೋಬೇಕು. ಈ ಜಗತ್ತಿನ ಯಾರನ್ನು ನಂಬಬೇಕು ಅಂತಕ್ಕಂಥದ್ದು ತಿಳ್ಕೋಬೇಕು. ನಾವು ಪುಣ್ಯಾತ್ಮರೇ ಭಗವಂತನನ್ನು ನಂಬಿ ನಂಬಿ ಕೆಟ್ಟವರಿಲ್ಲೋ ರಂಗಯ್ಯ, ನಿನ್ನ ನಂಬಿ ಕೆಟ್ಟವರೇ. ಅದಕ್ಕೆ ಆ ಪುಣ್ಯಾತ್ಮ ಹಾಲ ಕರದ ಕರದ ಕುರಿಮರಿಯೆಲ್ಲ ಸ್ವರಿಗೆ ಹೋಗಿದ ಇತಿಹಾಸ ಕೇಳಿ ಇವನು ಕುಡ್ದಿಲ್ಲ. ಅಪ್ಪ ಬಂದ, ಏನ್ ಮಾಡ್ತಾ ಇದ್ದಿ ಒಂದ ಮಲ್ಲೈಗೆ ಹಾಲು ಏರಿತಾ ಇದ್ದೀನಂದ.
ಅಂತ ಮಲ್ಲಿಗೆ ಹಾಲು ಎರಿತಾನ ಅಂದಾಗ ಅಪ್ಪಗ ಸಿಟ್ಟು ನೆತ್ತಿಗೇರಿ ಒದ್ದು ಜಾಡಿಸಿ ಒದ್ದು ಬಿಡ್ತಾನ. ಅಂತ ತಂದೆಯನ್ನ ಕ್ಷಿರಕ್ಷೇದನ ಮಾಡಿ ಬಿಡ್ತಾನ. ಅವನೇ ಪುಣ್ಯಾತ್ಮರೇ, ಅವನ ಭಕ್ತಿಗಾಗಿ ಮಲ್ಲಯ್ಯ ಗೋಲಿಗೆರೆ ಗ್ರಾಮಕ್ಕ ಬಂದ. ಗೊಲ್ಲಾಳ ಗೊಲ್ಲಾಳ ತಿಳ್ಕೊಂಡು ಇತಿಹಾಸ ಪುಟಕ್ಕ ಇವತ್ತು ಪುಣ್ಯಾತ್ಮರೇ ನಡಗೆಯಿಂದ ಉಳಿಸಿದ ಹೆಜ್ಜೆ ಗುರುತನ್ನ ನಡಗೆಯಿಂದ ಉಳಿಸ್ಕೊಂಡ. ಅದಕ್ಕ ನಾವು ಭಗವಂತನನ್ನ ಕಟ್ಟಬೇಕಾಗಿತ್ತಂದ್ರ ಹಗ್ಗದಿಂದ ಕಟ್ಟಲಿಕ್ಕೆ ಬರುದಿಲ್ಲ, ಬಂಗಾರದಿಂದ ಕಟ್ಲಿಕ್ಕೆ ಬರುದಿಲ್ಲ. ಬಹಳ ಮಂದಿ ನಾವು ಮಲ್ಲಯ್ಯಗೆ ದೇವರಿಗೆ ಬಂಗಾರ ಕೊಟ್ಟು, ಬೆಳ್ಳಿ ಕೊಟ್ಟು, ಗುಡಿ ಕಟ್ಲಾಕ ಪಟ್ಟಿ ಕೊಟ್ಟಿ ಕೊಟ್ಟಿವ್ ಅಂತ ನಾವ್ ಅಂತೀವಿ. ಎಲ್ಲಿದ್ ಕೊಟ್ಟೇರಿ? ಅವನೇ ನಿರ್ಮಾಣ ಮಾಡಿದ, ಹೌದಲ್ರಿ? ಇದೆಲ್ಲ ಗಾಳಿ, ನೀರು, ಮಣ್ಣು, ಹೂವು, ಹಣ್ಣು. ಆ ಹಾಡ್ತಾರ ನಮ್ ಸಂಗೀತಗಾರ, ನೀನಿತ್ತ ವರಬಲ್ಲಬಿ ಹೂವು ಹಣ್ಣು ಅಂತ ತಿಳ್ಕೊಂಡು. ಅವ ಕೊಟ್ಟದ್ರಾಗ ನಾವು ಬದುಕಾಕತ್ತಿದೀವಿ, ಮತ್ತ ಅವನಿಗೆ ಕೊಟ್ಟಿದೀವಿ ಅಂತ ನಾವ್ ಹೇಳ್ತೀವಿ. ಬೋರ್ಡ್ ದೊಡ್ಡದು ಬರೀಪ ಅಂತ ಹೇಳ್ತೀವಿ ನಾವು, ಬರಿತೀವಿಲ್ಲ. ಅದಕ್ಕೆ ಭಗವಂತ ನಮ್ಮಿಂದ ಏನು ಬಯಸಿಲ್ಲ. ಪರಮಾತ್ಮ ಏನನ್ನು ಬಯಸಾನಂತ ಕೇಳಿದ್ರ, ಒಂದಿಷ್ಟು ಪುಣ್ಯಾತ್ಮರು ಶುದ್ಧವಾಗಿರ್ತಕ್ಕಂಥ ಕರ್ಮವನ್ನು ಮಾಡಪ್ಪ, ನಿಷ್ಕಾಮ ಕರ್ಮವನ್ನು ಮಾಡು. ಆ ನೀನು ಕಾಮ್ಯ ಭಕ್ತಿ ಕಾಮ್ಯ ಕರ್ಮ ಮಾಡ್ಕೊಂಡೆ ಅಂದ್ರೆ ಅ, ಅದು ನಿನ್ನ ಸಾರ್ಥಕ ಆಗ್ತದ, ನೀನ್ ಸಾರ್ಥಕ ಆಗ್ತದ. ಆ ಅಕಸ್ಮಾತ್ ಪುಣ್ಯಾತ್ಮರು ಬೃಂದಾವನಕ್ಕೆ ಬಂದಾರ ಯಾರೋ ರೋಹಿದಾಸ್ ಸೂರದಾಸರು ಬಂದಾರ. ಸೂರದಾಸರು ಬಂದಾರ ಬೃಂದಾವನದೊಳಗ, ಕಣ್ಣಿಲ್ಲ, ಇನ್ನೇನು ಹೋಗಿ ತಳಗ ತಗ್ಗಿನಾಗ ಕಡ್ಡಾದಾಗ ಬೀಳ್ತಾರ ಅನ್ನೋಟ್ಟಿಗೆ ಒಂದು ಸಣ್ಣ ಹುಡುಗ ಬಂದು ಮುಂದೆ ಹಿಡಿತಾನ. ಅವಾಗ ಸೂರದಾಸರಂತಾರ, ನೀನ್ ಯಾರಪ್ಪ ಅಂದ. ನೀ ಯಾರ ದರ್ಶನಕ್ಕೆ ಹೊಂಟಿದಿಲ್ಲ ಅವನ ಬಂದಿನಿ ಅಂದ. ಮತ್ತೆ ನೀನ್ ನೋಡ್ಬೇಕಂತ ಆಸೆ ಆಗೈತಿಲ್ಲ ನನಗ, ನೋಡ್ಲೆ ಯಾರು ಬೇಡ ಅಂತ. ಕಣ್ಣ ಎಲ್ಲ ಹೆಂಗ ನೋಡ್ಲಿ, ಕಣ್ಣರ ಕೊಟ್ಬಿಡಪ್ಪ ಅಂದ. ಪರಮಾತ್ಮ ತಥಾಸ್ತು ಅಂದ. ಕಣ್ಣು ಬಂದು ನೋಡಿದ. ನೋಡಿದ ಮೇಲಕ್ಕ ಮತ್ತೆ ಹೇಳ್ತಾರ, ಇನ್ನು ನನ್ನ ಕಣ್ಣು ಮುಚ್ಚಿಸಿ ಬಿಡಂದ. ನಾವ್ ಯಾರ ಬಂದದ್ ಬಿಡ್ತೀವನ್ರಿ? ಬಿಡ್ತೀರಿ?